ಗುಬ್ಬಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಡೆದ ಜಾನಪದ ಉತ್ಸವ. ನಮ್ಮ ಮೂಲ ಜಾನಪದ ಸಂಸ್ಕೃತಿಯನ್ನು ಉಳಿಸುವ ಮೂಲಕ ಮುಂದಿನ ತಲೆಮಾರಿಗೆ ನೀಡಬೇಕಿದೆ ಎಂದು ರಂಗಕರ್ಮಿ ಬಿ ಜಯಶ್ರೀ ತಿಳಿಸಿದರು. ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ರಾಗಿ ಭತ್ತದ ರಾಶಿಗೆ ಪೂಜೆ ಸಲ್ಲಿಸಿ ಜಾನಪದ ಉತ್ಸವಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಚಲನಚಿತ್ರ ಗೀತೆಗಳು, ಪಾಶ್ಚಿಮಾತ್ಯ ಗೀತೆಗಳಿಗೆ ಮಾರು ಹೋಗದೆ ನಾಟಕ, ರಂಗಭೂಮಿ, ಜಾನಪದ ಹಾಡು, ಕಲೆ, ಸೋಬಾನೆ ಪದ, ಹರಿಕತೆ ಮುಂತಾದವುಗಳನ್ನು ಕಲಿಯುವ ಮೂಲಕ ಜಾನಪದ ಸೊಗಡನ್ನು ಉಳಿಸಬೇಕು, ಜಾನಪದ ಸೊಗಡಿನ ಕಂಪನ್ನು ಪಸರಿಸಬೇಕು ಎಂದ ಅವರು, ನಾಟಕ, ಜಾನಪದ ಬಗ್ಗೆ ಅರಿವಿರುವ ಜನರು ತಂಡಗಳನ್ನು ರಚನೆ ಮಾಡಿಕೊಂಡು ದೇಶದ ಮೂಲೆ ಮೂಲೆಗಳಲ್ಲಿ ಪ್ರದರ್ಶನ ನೀಡಬೇಕು. ಆಗ ಮಾತ್ರ ನಮ್ಮ ಕಲೆ ಸಂಸ್ಕೃತಿ ಉಳಿಸಲು ಸಾಧ್ಯವಾಗುತ್ತದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಮಕ್ಕಳಲ್ಲಿ ಮಕ್ಕಳಾಗಿ ಬೆರೆತು ಪ್ರಾಂಶುಪಾಲರು ಹಾಗೂ ಉಪನ್ಯಾಸಕರು ಖುಷಿಯಲ್ಲಿ ಕುಣಿದು ಕುಪ್ಪಳಿಸಿದ ಘಟನೆ ನಡೆಯಿತು. ಇದೇ ಸಂದರ್ಭದಲ್ಲಿ ಪ್ರಾಂಶುಪಾಲ Prasannakumar, doctor O Nagaraju, professor Kariyanna, Sridhar, Doddathimmaiah, Tamate Narasamma, Shivaiah, Shivaswamy, ಉಪನ್ಯಾಸಕರು, ವಿದ್ಯಾರ್ಥಿಗಳು ಹಾಜರಿದ್ದರು.
ಕಲೆ ಇದೆ ನಿಮ್ಮಲ್ಲಿ. ಎಲ್ಲ ಮಕ್ಕಳೇ ಮಾಡಿರೋದು ಅಂತ ಸರ್ ಹೇಳ್ತಾ ಇದ್ದಾರೆ. ರಂಗೋಲಿ ಎಲ್ಲ ಹಾಕಿದ್ದಾರೆ ಮೇಡಮ್. ರಂಗೋಲಿ ಎಲ್ಲ ತುಳಿದು ಗಬ್ಬೆ ಬಿಡಿಸ್ಬಿಟ್ಟಿದ್ದಾರೆ ಡ್ಯಾನ್ಸ್ ಮಾಡಿ ಇಲ್ಲಿ. ಬಟ್ ತುಂಬ ಚೆನ್ನಾಗಿ ಮಾಡಿದರೆ, ಬಹಳ ಚೆನ್ನಾಗಿ ಉತ್ಸವವನ್ನು ಈ ಕಣ ಅಂತೂ ತುಂಬ ಪ್ರೀತಿ, ವಿಶ್ವಾಸ, ಆತ್ಮೀಯತೆಯಿಂದ ಹೃದಯ ತುಂಬಿ ಮಾಡಿದ್ದೀರಿ. ಬಹಳ ಖುಷಿ ಆಯಿತು. ಅದಕ್ಕೆ ನಾನು ಬರೀ ನೋಡ್ತೀರಾ ಅಂತಂದರೆ, ಇಲ್ಲ ನಾನು ಪೂಜೆ ಮಾಡ್ತೀನಿ ಅಂತ ಅಂದೆ. ಏಕೆಂತಂದರೆ ಅದನ್ನು ಪೂಜೆ ಮಾಡಿದ್ರೆ ಅದನ್ನು ಮಾಡಿರೋರಿಗೆ ಒಳ್ಳೆಯದಾಗುತ್ತೆ. ನಾನು ಅದನ್ನು ಪೂಜೆ ಮಾಡಿದೆ, ಅದನ್ನು ಮಾಡಿರೋರಿಗೆ ಒಳ್ಳೆಯದಾಗುತ್ತೆ. ನಾನು ನಿಜವಾಗ್ಲೂ ರೈತರಿಗೆ ಒಳ್ಳೆಯದಾಗಲಪ್ಪ, ಅವ್ರಿಗೆ ಯಾವುದೂ ತೊಂದರೆ ಆಗೋದು ಬೇಡ ಅಂತ ಕಣಕ್ಕೆ ಪೂಜೆ ಮಾಡಬೇಕಾದ್ರೆ ಕೇಳ್ಕೊಂಡೆ. ಬಹಳ ಖುಷಿಯಾಯಿತು. ಎಸ್, ಇನ್ನೊಂದು ವಿಷಯ ನಿಮ್ಮಲ್ಲಿ ಎಷ್ಟು ಜನ ಹಾಡೋರಿದ್ದಾರೆ ಗೊತ್ತಿಲ್ಲ ನನಗೆ, ಎಷ್ಟು ಜನ ನೃತ್ಯ ಮಾಡೋರಿದ್ದಾರೆ. ಸಿನಿಮಾ ಹಾಡಲ್ಲ, ಸಿನಿಮಾ ನೃತ್ಯ ಅಲ್ಲ, ಸಿನಿಮಾ ಹಾಡಲ್ಲ. ಪ್ರೀತಿ, ವಾತ್ಸಲ್ಯ, ಆತ್ಮೀಯತೆಯಿಂದ ಬಂದು ನಗನಗ್ತಾ ನಿಜವಾಗ್ಲೂ ಇವತ್ತು ಖುಷಿಯಾಯಿತು. ಅಷ್ಟು ಸಂತೋಷದ ಮನಸ್ಸು ತುಂಬಿದ ನೀವುಗಳನ್ನು ನೋಡಿ ನನಗೆ ಬಹಳ ಖುಷಿಯಾಯಿತು. ಆದರೆ ಒಂದು ಎಲ್ಲೋ ಒಂದು ಕಡೆ ಕೊರಗು ನನಗೆ ಕೊರೀತಾ ಇದೆ. ಜನಪದ ಉತ್ಸವ ಅಂತ ಅಂದರೆ ಎಲ್ಲರ ಮನೆಯಿಂದಲೂ ಸೇರು, ಪಾರು, ಚಪಾತಿ, ಒನಕೆ ಎಲ್ಲನೂ ತಂದಿದ್ದೀರಿ. ನೃತ್ಯ ಯಾಕೆ ಸಿನಿಮಾ ಹಾಡು?
ಜನಪದ ಹಾಡು ಸಿಗಲಿಲ್ವೇ? ಅಶ್ವಥ್ ಅವರು ಹಾಡಿದ್ದಾರೆ ಅಲ್ವಾ? ಸಂಗೀತ ಕಟ್ಟಿಯವರು ಹಾಡಿದ್ದಾರೆ. ನಿಮಗೆ ಜನಪದ ಹಾಡುಗಳೇ ಸಿಗಲಿಲ್ವಾ? ಸ್ವಲ್ಪ ಯೋಚನೆ ಮಾಡಿ. ಇಷ್ಟೆಲ್ಲ ಮಾಡಿ ನೀವು ಜನಪದದ ಬಗ್ಗೆ ಯಾವ ಥರದ ಉತ್ಸವ ಮಾಡ್ತಾ ಇದ್ದೀರಾ? ಇನ್ವಿಟೇಷನಲ್ಲಿ ಜನಪದ ಗೊಂಬೆಗಳನ್ನು ಹಾಕಿಬಿಟ್ರೆ, ಅಂದರೆ ಕಾಲೇಜಿನಲ್ಲಿ ಮಾಡಿಸ್ತಾ ಇರೋದು ಪರಂಪರೆ, ಸಂಸ್ಕೃತಿ ನಮ್ಮ ಯಂಗ್ಸ್ಟರ್ಸ್ಗೆ, ಯುವಕರಿಗೆ, ಯುವತಿಯರಿಗೆ ಗೊತ್ತಾಗಲಿ ಅಂತ. ನೀವು ಅದನ್ನೇ ನೆಗ್ಲೆಕ್ಟ್ ಮಾಡಿಬಿಟ್ರೆ ಹೇಗೆ ಅಲ್ವಾ? ನಾನಾದರೂ ಆಗಿದ್ದಿದ್ರೆ ಖಂಡಿತ ರಂಗಗೀತೆಗಳ ಬಗ್ಗೆ ನಾನು ನೃತ್ಯ ಮಾಡಿಸ್ತಾ ಇದ್ದೆ, ಅಥವಾ ಜನಪದ ಶೈಲಿಯ ನೃತ್ಯ ಮಾಡಿಸ್ತಾ ಇದ್ದೆ. ಜನಪದನ ಕಲಿಬೇಕಾಗುತ್ತೆ. ಸಿನಿಮಾ ಹಾಡನ್ನ, ಸಿನಿಮಾದ ಡ್ಯಾನ್ಸ್ಗಳನ್ನು ನೀವು ಮಾಡಿಕೊಂಡು ಜನಪದ ಗೀತೆ ಅಂದರೆ ನೀವೇನು ಕಲಿತ್ರಿ?
ಸಾವಿರದ ಶರಣುವ ಕರಿಮಾಯಿತಾಯೆ, ಸಾವಿರದ ಶರಣುವ ಕರಿಮಾಯಿತಾಯೆ. ಮುಂಗಾಳಿ ಕೂಗ್ಯಾವ ಮೂಡಾಣ ಬೆಳಗಿ, ತಂಗಾಳಿ ಬೀಸ್ಯಾವ ತವರಿ ಹೂವರಳಿ. ಮುಂಗಾಳಿ ಕೂಗ್ಯಾವ ಮೂಡಾಣ ಬೆಳಗ್ಗೆ, ತಂಗಾಳಿ ಬೀಸ್ಯಾವ ತವರಿ ಹೂವರಳಿ. ಹೂವಿನೊಳಗೊಂದು ಕೈಲಾಸ ಮರಳ್ಯಾವು, ಕೈಲಾಸ ಕೈ ಮುಗಿದು ಭೂಲೋಕ ಕಿಳಿದಾವು. ಸಾವಿರದ ಶರಣುವ ಕರಿಮಾಯಿತಾಯ. ಶರಣು ಶರಣ.